ಈ ಧನುರಾಶಿಯವರು ಯಾವ ರೀತಿ ಇರತ್ತಂದರೆ, ಒಂದು ಥರ ಸಿಟ್ಟಲ್ಲಿ ಏನಾದರೂ ಮಾಡಿದ್ರು ಕೂಡ ಸಂಪೂರ್ಣವಾಗಿ ಯಾರು ಕೇಳೋರಿಲ್ಲ ಅಂದಂಗೆ ಆಯ್ತಲ್ಲ. ಅದಕ್ಕೋಸ್ಕರನೇ ಇವರು ಯಾವ ಟೈಮಲ್ಲಿ ಸಂಪೂರ್ಣವಾಗಿ ಇವರ ಆರೋಗ್ಯದಲ್ಲಿ ಸಮಸ್ಯೆ ಆಗಿರುತ್ತೆ. ಮತ್ತು ಇವ್ರಿಗೆ ಒಳ್ಳೆಯ ವಿಚಾರಗಳು ಅಂತ ಬಂದಾಗ ಬರೇ ಒಂದು ದೊಡ್ಡ ದೊಡ್ಡ ವಿಚಾರಗಳನ್ನೇ ಮಾಡ್ತಿರ್ತಾರೆ. ನಾನು ಹಂಗಿರಬೇಕು ಹಿಂಗಿರಬೇಕು ಅಂತೇಳಿ. ಅಂದರೆ ಇವತ್ತಿನ ದಿನದಲ್ಲಿ ಮಾತ್ರ, ಮತ್ತೆ ಮರನೇ ದಿನ ಏ ಇದು ಯಾರು ಏನು ಮಾಡ್ಲಿಕ್ಕಾಗಲ್ಲ ಅಂತೇಳಿ ಮರೆತು ಬಿಡ್ತಾರೆ. ಹೌದು, ಯಾಕಂದರೆ ವೀಕ್ಷಕರೇ, ಇವರ ಹತ್ತು ಇವರ ಮನಸ್ಸು ಬಹಳಷ್ಟು ಪೂರ್ತಿ ಚಂಚಲವಾಗಿರುತ್ತೆ. ಹೌದಾ? ತಮ್ಮ ಐದು ನಿಮಿಷದಲ್ಲಿ ಇದ್ದಿದ್ದ ಮನಸ್ತಾಪ ಬುದ್ಧಿ ಅಂದರೆ ಐದು ನಿಮಿಷದಲ್ಲಿ ಇವರಿಗೆ ಇರೋದಿಲ್ಲ. ಯಾರು? ವೃಶ್ಚಿಕ ರಾಶಿಯವರಿಗೆ. ಅದಕ್ಕೋಸ್ಕರ ವೀಕ್ಷ ಇದನ್ನು ಯಾವ ರೀತಿ ಮಾಡಬೇಕು, ಇದಕ್ಕೆ ಪರಿಹಾರ ಅಂತ ಹೇಳಿ ಬಂದಾಗ ಆಯಿತಾ, ಇವರು ಮಂಗಳವಾರ ಮತ್ತು ಶುಕ್ರವಾರ, ಹೌದಾ, ಮಂಗಳವಾರ ಮತ್ತು ಶುಕ್ರವಾರ ದಿನದಂದು ಹನ್ನೊಂದು ಪ್ರದಕ್ಷಿಣೆಯನ್ನು ಹಾಕಿ, ಅಂದರೆ ಹೆಣ್ಣು ದೇವಸ್ಥಾನ ಇರುವಂಥವ್ರು ಮನೆಯ ಆಜುಬಾಜು ಇರ್ಬೋದು ವೀಕ್ಷಕರೇ, ಅಥವಾ ನಿಮ್ಮ ಇಷ್ಟ ಸಿದ್ಧಿ ಆಗಿರುವಂಥ ದೇವಸ್ಥಾನ ಇರ್ಬೋದು, ಹನ್ನೊಂದು ಪ್ರದಕ್ಷಿಣೆಯನ್ನು ಹಾಕಿ ಮನಸ್ಸಲ್ಲಿ ಬೇಡಿಕೊಂಡು ಆಹ್ವಾನ ಮಾಡಿಕೊಂಡು ಸಂಪೂರ್ಣವಾಗಿ ನೀವು ನಾನು ಹೇಳ್ದಂಗೆ ಆಗಬೇಕು ತಾಯಿ ಅಂತೇಳಿ ಮನಸ್ಸಲ್ಲಿ ಬೇಡಿಕೊಂಡು ಮಾಡಿ ಸಂಪೂರ್ಣವಾಗಿ ಶುಭವಾಗುತ್ತೆ. ಶುಭ ದಿನ ಆಗಲಿ.